Renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ನಟ ದರ್ಶನ್ ಜೊತೆಗೆ ಗ್ಯಾಂಗ್ ಒಂದಷ್ಟು ಜನ ಇದ್ದಾರಲ್ಲ, ಅವರೆಲ್ಲರನ್ನೂ ಕೂಡ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಪೊಲೀಸರು ಕರೆದುಕೊಂಡು ಹೋಗ್ತಾ ಇರುವಂತ ನೇರ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಸುಮಾರು 4 ಗಂಟೆ ಸುಮಾರಿಗೆ ಬೆಂಗಳೂರಿನ ಟ್ರಾಫಿಕ್ ಅನ್ವಯವಾಗಿ ರೀಚ್ ಆಗ್ತಾರೆ ಅನ್ನೋದಾಗಿ ಇದೆ. ಆ ನಂತರದಲ್ಲಿ ಗೊತ್ತಾಗುತ್ತೆ ಮುಂದಿನ ನಡೆ ಏನು, ಮುಂದೇನಾಗುತ್ತೆ ಅನ್ನುವಂಥದ್ದು. ಕಸ್ಟಡಿಗೆ ಮತ್ತೆ ಪಡೆಯುವಂತ ಅವಕಾಶಗಳಿರುವಾಗ ಅದನ್ನ ಮಿಸ್ ಮಾಡ್ಕೋತಾರಾ ಏನು ಅನ್ನುವಂಥದ್ದು ಪ್ರಶ್ನೆ. 4 ದಿನಗಳವರೆಗೆ ಇನ್ನೂ ಕೂಡ ಕಸ್ಟಡಿಗೆ ಕೇಳುವಂತ ಅವಕಾಶ ಕಾನೂನು ಪ್ರಕಾರವಾಗಿ ಪೊಲೀಸರಿಗಿದೆ. ಸೊ ಅದನ್ನ ಬಳಸಿಕೊಳ್ತಾರಾ ಏನು ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸೋದಕ್ಕೆ ಇದೀಗ ಕರೆದುಕೊಂಡು ಹೋಗ್ತಾ ಇದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್. ಅಷ್ಟು ಜನರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋದಕ್ಕೆ ಇವತ್ತು ಕೊನೆ ದಿನ. ಇವತ್ತು ಪೊಲೀಸ್ ಕಸ್ಟಡಿಯನ್ನು ಏನ್ ಕೊಟ್ಟಿದ್ರು ಅದು ಅಂತ್ಯವಾಗುತ್ತೆ. ಇವತ್ತು ಸಂಜೆ ಒಳಗಾಗಿ 5, 5:30 ಒಳಗಾಗಿ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ ಕರೆದುಕೊಂಡು ಹೋಗ್ತಾ ಇದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ತಾರೆ. ಸೊ ಅಲ್ಲಿ ವಾದ ವಿವಾದಗಳು ಎಲ್ಲವೂ ಕೂಡ ನಡೆಯೋದಿದೆ. ಜೊತೆಗೆ ಇಲ್ಲಿವರೆಗೂ ಕಲೆ ಹಾಕಿದ್ದಾರಲ್ಲ ಸಾಕ್ಷಿಗಳು, ಅದಕ್ಕೆ ಅನ್ವಯವಾಗಿ ಮುಂದೆ ಅವ್ರಿಗೆ ಏನ್ ಶಿಕ್ಷೆ ಆಗಬೇಕು ಅಥವಾ ಮುಂದಿನ ನಡೆ ಏನಿರುತ್ತೆ ಅವೆಲ್ಲವೂ ಕೂಡ ಇನ್ನೇನು ಕೆಲ ಗಂಟೆಗಳಲ್ಲೇ ಗೊತ್ತಾಗುತ್ತೆ. ವೇಗವಾಗಿ ಸಾಗ್ತಾ ಇರುವಂತ ಪೊಲೀಸರ ವಾಹನಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ಹೋಗ್ತಾ ಇರೋದು ಮ್ಯಾಜಿಸ್ಟ್ರೇಟ್ ಮುಂದೆ ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ. ಎಷ್ಟು ದಿನಗಳವರೆಗೂ ಕೂಡ ಪೊಲೀಸ್ ಕಸ್ಟಡಿಯಲ್ಲೇ ಇದ್ರು, ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ಕೂಡ ನಡೆಸಿದ್ರು. ಜೊತೆಗೆ ನಿನ್ನೆ ದಿನ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ವಿಚಾರಣೆಯನ್ನು ಕೂಡ ಮಾಡಿದ್ರು. ಯಾಕಂತ ಹೇಳಿದ್ರೆ ಅವತ್ತು ಕೊಲೆ ನಡೆದ ನಂತರದಲ್ಲಿ ದರ್ಶನ್ ಅವರ ಮನೆಗೆ ಹೋಗಿದ್ರಂತೆ, ಪೂಜೆಯಲ್ಲಿ ಭಾಗಿಯಾಗಿದ್ರಂತೆ, ಉಪಹಾರವನ್ನ ಸೇವಿಸಿದ್ರಂತೆ, ಹಾಗೆ ಹಾಕೊಂಡಿರುವಂತಹ ಬಟ್ಟೆಗಳೆಲ್ಲವೂ ಕೂಡ ಅಲ್ಲಿ ವಾಶ್ ಮಾಡಿದ್ರಂತೆ, ಜೊತೆಗೆ ಶೂವನ್ನ ಸೆಕ್ಯೂರಿಟಿ ಇದಾರಲ್ಲ ಅಲ್ಲಿ ಕೊಟ್ಟಿದ್ರಂತೆ. ಸೊ ಅವೆಲ್ಲವನ್ನು ಕೂಡ ಮಾಹಿತಿ ಕಲೆ ಹಾಕಿ, ಜೊತೆಗೆ ಏನೇನ್ ಸಾಕ್ಷಿಗಳು ಸಿಕ್ಕಿದ್ಯೋ ಅವೆಲ್ಲವನ್ನು ಕೂಡ ಕಲೆ ಹಾಕಿದ್ದಾರೆ ಪೊಲೀಸರು. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಈ ಕ್ಷಣಕ್ಕೆ ಎಲ್ಲಿಗೆ ರೀಚ್ ಆಗಿರ್ಬೋದು, ಏನ್ ಡೀಟೇಲ್ಸ್ ಸಿಗ್ತಾ ಇದೆ ನಿಮಗೆ?
ಚಿತ್ರ, ಈಗಾಗಲೇ ದರ್ಶನ್ ಮತ್ತು ಗ್ಯಾಂಗ್ನ ಆರೋಪಿಗಳೆಲ್ಲರೂ ಕೂಡ ಈಗಾಗಲೇ ಮೈಸೂರು ರಸ್ತೆಯಲ್ಲಿ ಕೊಂಡೊಯ್ದಿರ್ತಕ್ಕಂಥದ್ದು, ಗೋಪಾಲನ್ ಮಾಲ್ ಮುಂಭಾಗದಲ್ಲಿ ಅವರು ಇರ್ತಕ್ಕಂಥ ವಾಹನ ತೆರಳ್ತಿರ್ತಕ್ಕಂಥದ್ದು. ತದನಂತರ 10ರಿಂದ 15 ನಿಮಿಷಗಳ ಅಂತರದಲ್ಲಿ ಕೋರ್ಟ್ನ ಅವರ ವಾಹನ ತಲುಪುತ್ತೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಮುಂಭಾಗದಲ್ಲಿ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಹಾಜರುಪಡಿಸ್ತಾರೆ ಪೊಲೀಸರು. ತದನಂತರದಲ್ಲಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸೆಲೆಬ್ರಿಟಿ ಆಗಿರೋದ್ರಿಂದ ಅವರ ಅಭಿಮಾನಿಗಳು ಕೂಡ ಫಾಲೋ ಮಾಡತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಿರ್ತಕ್ಕಂಥದ್ದು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಅಂತ ಹೇಳಿ ಈಗಾಗಲೇ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಆ ಆರೋಪಿಗಳೆಲ್ಲರನ್ನೂ ಕೂಡ ಕೊಂಡೊಯ್ದಿರ್ತಕ್ಕಂಥದ್ದು. ದರ್ಶನ್ ಮತ್ತೆ ಸೇರಿದಂತೆ ಇತರ ಆರೋಪಿಗಳನ್ನೆಲ್ಲರನ್ನೂ ಕೂಡ ಒಂದೇ ವಾಹನದಲ್ಲಿ ಕರೆದೊಯ್ಯಲಾಗಿರ್ತಕ್ಕಂಥದ್ದು. ಈಗಾಗಲೇ ಮೈಸೂರು ರಸ್ತೆಯಲ್ಲಿ ಇರ್ತಕ್ಕಂಥ ಫ್ಲೈಓವರ್ನ ಮೇಲೆ ಅವರ ವಾಹನ ಸಾಗ್ತಿರ್ತಕ್ಕಂಥದ್ದು. ಚೈತ್ರ,
ಎಸ್ ಎಸ್ ಎಸ್
ನ್ಯಾಯಾಲಯದಲ್ಲಿ ಆರೋಪಿಗಳನ್ನ ಹಾಜರುಪಡಿಸಿದಂತ ಬಳಿಕ ಪೊಲೀಸರಿಗೆ ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಮತ್ತೆ ವಶಕ್ಕೆ ನೀಡುವಂತೆ ಆ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಮನವಿಯನ್ನು ಮಾಡುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇನ್ ಕೇಸ್ ಪೊಲೀಸರೆಲ್ಲರೂ ಕೂಡ ವಿಚಾರಣೆ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಮುಗಿಸಿದ್ರೆ
ಇನ್ನೇನು ಕೆಲವೇ ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ನ ಭವಿಷ್ಯ ಗೊತ್ತಾಗುತ್ತೆ, ಮುಂದೇನಾಗುತ್ತೆ ಅನ್ನುವಂಥದ್ದು. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹಾಜರುಪಡಿಸುವುದಕ್ಕೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಫ್ಲೈಓವರ್ ಮೇಲಿಂದ ಹೋಗ್ತಾ ಇರುವಂತ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರೆ ಮೈಸೂರು ಫ್ಲೈಓವರ್ನ ನೇರ ದೃಶ್ಯಗಳಿದು. ಅದ್ರ ಜೊತೆಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನ ಮುಂದಿನ ಲೈವ್ ಅನ್ನು ಕೂಡ ನೋಡ್ತಾ ಇದ್ರೆ ಯಾವ ರೀತಿಯಾದಂತಹ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ ಅಂತ. ಒಂದ್ ಕಡೆಯಲ್ಲಿ ಆಗ್ಲೇ ಪ್ರತಿನಿಧಿ ಹೇಳ್ತಾ ಇದ್ರು, ಯಾವಾಗ ಈ ವೇನಲ್ಲಿ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೇನೆ ಅಭಿಮಾನಿಗಳ ಹಿಂದಿಂದ ಚೇಸ್ ಮಾಡೋದಂತೆ ಅಥವಾ ಕೂಗೋದಂತೆ ಈ ರೀತಿಯಾಗಿ ಮಾಡ್ತಾ ಇದ್ರು. ಸೊ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು, ಯಾರಿಗೂ ಸಮಸ್ಯೆ ಆಗ್ಬಾರ್ದು. ಫಸ್ಟ್ ಆಫ್ ಆಲ್ ಬೆಂಗಳೂರಿನ ಟ್ರಾಫಿಕ್ ನಲ್ಲಿ ದಿನನಿತ್ಯದ ಸಂಚಾರ ಯಾರು ಮಾಡ್ತಾರೆ ಅವ್ರಿಗೂ ಕೂಡ ಸಮಸ್ಯೆಗಳಾಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ಭದ್ರತೆಗಳನ್ನ ಅಲ್ಲಿ ಒದಗಿಸಲಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡಿತೀನಿ. ಶಿವಪ್ರಸಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಭದ್ರತೆ ವಿಚಾರವಾಗಿ ಹೇಳ್ತಾ ಇದ್ವಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಆಗಿರ್ಬೋದು ಅಥವಾ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತಯಾರಿಗಳಾಗಿದೆ ಇದಕ್ಕೆ ಅಂತ?
ಚೈತ್ರ, ಈಗಾಗಲೇ ಆರೋಪಿಗಳೆಲ್ಲರನ್ನೂ ಕೂಡ ಈಗಾಗಲೇ ಒಂದೇ ವೆಹಿಕಲ್ ನಲ್ಲಿ ಕರೆದುಕೊಂಡು ಬರ್ತಿರ್ತಕ್ಕಂಥದ್ದು. ದರ್ಶನ್, Pavithra Gowda ಸೇರಿದಂತೆ ಆರೋಪಿಗಳೆಲ್ಲರನ್ನೂ ಕೂಡ ಇಂದು ನ್ಯಾಯಾಲಯದ ಮುಂದೆ ಪೊಲೀಸರು ಹಾಜರುಪಡಿಸ್ತಾರೆ. ಈಗಾಗಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಅವರೆಲ್ಲರೂ ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ರು ಕೂಡ ಲಾಜಿಸ್ಟಿಕ್ಸ್ಗೆ ಸಂಬಂಧಪಟ್ಟಂತೆ ಪೊಲೀಸ್ ಮ್ಯಾನ್ಯುಯಲ್ ನ ಪ್ರಕಾರವಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯನ್ನ ವಿಶಾಲವಾಗಿ ಕಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ವಿಶಾಲವಾಗಿರ್ತಕ್ಕಂಥ ಕಟ್ಟಡದಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ವಿಚಾರಣೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಪೊಲೀಸರು ಸಾಕಷ್ಟು ಅನುಕೂಲಕರ ಸ್ಥಳ ವಾತಾವರಣ ಇರುತ್ತೆ ಅಂತ ಹೇಳಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಕಾಮಾಕ್ಷಿಪಾಳ್ಯ ಪೊಲೀಸರನ್ನು ಶಿಫ್ಟ್ ಮಾಡಲಾಗಿತ್ತು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ವಿಚಾರಣೆ ಸೇರಿದಂತೆ ಮಹತ್ವದ ಪ್ರಕ್ರಿಯೆಗಳೆಲ್ಲವನ್ನೂ ಕೂಡ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲೇ ನಡೆಸಿರ್ತಕ್ಕಂಥದ್ದು. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶಾಲವಾಗಿರ್ತಕ್ಕಂಥ ಕಟ್ಟಡ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಒಂದೆಡೆ ಒಂದೇ ಕಟ್ಟಡದಲ್ಲಿ ಇರಬಹುದಾಗಿರ್ತಕ್ಕಂಥ ವ್ಯವಸ್ಥೆಗಳು ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳನ್ನೆಲ್ಲರನ್ನೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಅದೇ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಂಡು ಅವರೆಲ್ಲರೂ ಕೂಡ ವಿಚಾರಣೆಯನ್ನು ನಡೆಸಿರ್ತಕ್ಕಂಥದ್ದು. ಮಾಜರು ಪ್ರಕ್ರಿಯೆಗಳಿಗೂ ಕೂಡ ಕರ್ಕೊಂಡು ಹೋಗ್ಬೇಕಾದ್ರೆ ಕರ್ಕೊಂಡು ಬರ್ಬೇಕಾದ್ರೆ ಇದೊಂದು ಮೂವ್ಮೆಂಟ್ಗೆ ತುಂಬಾ ಈಸಿ ಆಗಿರುತ್ತೆ ಅಂತ ಹೇಳಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಅನುಕೂಲಕರ ವಾತಾವರಣ ಇದ್ದಂತಹ ಸಂದರ್ಭದಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ಸ್ಥಳಾವಕಾಶ ಸಾಕಷ್ಟು ಚಿಕ್ಕದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 10 ದಿನಗಳಿಂದಲೂ ಕೂಡ ನಿರಂತರವಾಗಿ ಪೊಲೀಸರು ವಿಚಾರಣೆಯನ್ನು ನಡೆಸಿ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು. ಇದೀಗ ಆರೋಪಿಗಳೆಲ್ಲರನ್ನೂ ಕೂಡ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗುತ್ತೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ 17 ಆರೋಪಿಗಳನ್ನ ಪೊಲೀಸರು ಬಂಧನವನ್ನ ಮಾಡಿದ್ರು, ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ತದನಂತರದಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಹೆಚ್ಚಿನ ವಿಚಾರಣೆ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಪಡೆದಿರ್ತಕ್ಕಂಥದ್ದು. ತದನಂತರದಲ್ಲಿ ಇಂದು ಆರೋಪಿಗಳೆಲ್ಲರನ್ನೂ ಕೂಡ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಗಳಿಗೆ ಮತ್ತಷ್ಟು ವಿಚಾರಣೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರನ್ನ ಕಸ್ಟಡಿ ಕೇಳುವಂತ ಸಾಧ್ಯತೆಗಳು ಇದೆಯಾ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇದೊಂದು ಕುತೂಹಲಕಾರಿ ಅಂಶ ಆಗಿರ್ತಕ್ಕಂಥದ್ದು. ವಿಚಾರಣೆ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಪೊಲೀಸರು ಮತ್ತೆ ಅವ್ರನ್ನ ಕಸ್ಟಡಿಗೆ ನೀಡುವಂತೆ ನ್ಯಾಯಾಲಯದ ಮುಂದೆ ಮನವಿಯನ್ನ ಸಲ್ಲಿಸುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥ ಇದೆ. ಅಷ್ಟೇ ಅಲ್ಲದೆ ತದನಂತರದಲ್ಲಿ ಪೊಲೀಸರ ವಿಚಾರಣಾ ಪ್ರಕ್ರಿಯೆ ಮುಗಿದ್ದೇ ಆಗುತ್ತೆ ಆದ್ರೆ ಆರೋಪಿಗಳೆಲ್ಲರನ್ನೂ ಕೂಡ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಧೀಶರು ಆದೇಶಿಸುವಂತ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು ಚೈತ್ರ.
ಎಸ್ ಶಿವಪ್ರಸಾದ್, ರೇಣುಕಾಸ್ವಾಮಿ ವಿಚಾರ ಬಿಟ್ಟು, ಅವರ ಹತ್ಯೆ ವಿಚಾರ ಬಿಟ್ಟು ಬೇರೆ ಯಾವುದು ಕೂಡ ಇಲ್ಲಿ ಚರ್ಚೆಗೆ ಬರೋದಿಲ್ಲ ಅಂತ ಅಲ್ವಾ ಇವತ್ತಿನ ದಿನ? ಆ ಧಮಕಿ ಆಗಿರ್ಬೋದು, ಚಿಕ್ಕ ಪುಟ್ಟ ಕೇಸ್ಗಳೇನೋ ಚರ್ಚೆಯಲ್ಲಿ ಇತ್ತಲ್ಲ ಆ ವಿಚಾರ.
ಚೈತ್ರ, ಸದ್ಯದವರೆಗೂ ಕೂಡ ಇಡೀ ಟೀಮ್ ಕೆಲಸ ಮಾಡ್ತಿರ್ತಕ್ಕಂಥದ್ದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Kamakshipalya ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ತನಿಖೆ ನಡೀತಿದೆ. ಇದೇ ವಿಚಾರವಾಗಿ ಸಂಬಂಧಪಟ್ಟಂತೆ ಮಾತ್ರ ನ್ಯಾಯಾಲಯದಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಹಾಜರುಪಡಿಸಿರೋದು. ಇದರಲ್ಲದೆ ಬೇರೆ ಯಾವುದೇ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಪ್ರಕ್ರಿಯೆಗಳು ಯಾವುದು ಕೂಡ ನಡೆಯೋದಿಲ್ಲ. ಸದ್ಯದ ಮಟ್ಟಿಗೆ ಕೇವಲ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಆರೋಪಿಗಳೆಲ್ಲರನ್ನೂ ಕೂಡ ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಕೇಸ್ನ ತನಿಖೆ ಕೂಡ ಮುಂದುವರೆದಿರ್ತಕ್ಕಂಥದ್ದು. ತನಿಖೆಯ ಭಾಗವಾಗಿ ಇಂದು ವಿಚಾರಣಾ ಅವಧಿ ಅಂದ್ರೆ ಪೊಲೀಸ್ ಕಸ್ಟಡಿಗೆ ನೀಡಿದಂತ ಅವಧಿ ಮುಗಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ 5 ದಿನಗಳ ಅವಧಿ ಮುಗಿದಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರ ಮುಂದೆ ಆರೋಪಿಗಳೆಲ್ಲರನ್ನೂ ಕೂಡ ಹಾಜರುಪಡಿಸಿರ್ತಕ್ಕಂಥದ್ದು ಚೈತ್ರ.
ಶಿವಪ್ರಸಾದ್, ಇನ್ನು ಎಷ್ಟು ಸಮಯ ತಗೋಬಹುದು ಕೋರ್ಟ್ ಮುಂದೆ ಹಾಜರುಪಡಿಸೋದಕ್ಕೆ ಈಗ ಇರುವಂತಹ ಪರಿಸ್ಥಿತಿ ಅನುಗುಣವಾಗಿ?
ಚೈತ್ರ, ಈಗಾಗಲೇ ಆರೋಪಿಗಳೆಲ್ಲರನ್ನೂ ಕೂಡ ಅವರನ್ನ ಕರ್ಕೊಂಡು ಬಂದಿರತಕ್ಕಂಥ ವಾಹನ ಈಗಾಗಲೇ ಕಾರ್ಪೊರೇಷನ್ ಸರ್ಕಲ್ ಅನ್ನ ತಲುಪಿರ್ತಕ್ಕಂಥದ್ದು. ಇನ್ನೇನು 5ರಿಂದ 10 ನಿಮಿಷಗಳ ಅಂತರದಲ್ಲಿ ಸಾಮಾನ್ಯವಾಗಿ ಪೀಕ್ ಅವರ್ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಇರುತ್ತೆ. ಮಳೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ನಲ್ಲೇ ವಾಹನ ಸಾಗ್ತಿರ್ತಕ್ಕಂಥದ್ದು. ಪೊಲೀಸರು ಕೂಡ ಸಾಕಷ್ಟು ಭದ್ರತೆಯಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ಕರ್ತರ್ತಕ್ಕಂಥದ್ದು. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯಬಾರದು ಅಂತ ಹೇಳಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ಪೊಲೀಸರು ಕೈಗೊಂಡಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಟ್ರಾಫಿಕ್ ಕ್ಲಿಯರ್ ಅನ್ನ ಮಾಡಿಕೊಂಡು ಆರೋಪಿಗಳೆಲ್ಲರನ್ನೂ ಕೂಡ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಕರ್ತರ್ತಕ್ಕಂಥದ್ದು ಚೈತ್ರ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ 5ರಿಂದ 10 ನಿಮಿಷಗಳ ಅಂತರದಲ್ಲಿ ಆರೋಪಿಗಳೆಲ್ಲರನ್ನೂ ಕೂಡ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ ಚೈತ್ರ.
ಎಸ್ ಶಿವಪ್ರಸಾದ್, ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮಿಂದ ಪಡೆದುಕೊಳ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಾ ನೇರ ದೃಶ್ಯಗಳನ್ನ. ಒಂದು ಕೋರ್ಟ್ನತ್ತ ದರ್ಶನ್ ಅಂಡ್ ಗ್ಯಾಂಗ್ ಬರ್ತಾ ಇರುವಂತಹ ದೃಶ್ಯ, ಮತ್ತೊಂದು ಕಡೆಯಲ್ಲಿ ಕೋರ್ಟ್ನ ಬಳಿ ಯಾವ ರೀತಿಯಾಗಿ ಭದ್ರತೆ ಇದೆ ಅಂತ ನೀವು ನೋಡ್ತಾ ಇರೋದು ಕಾರ್ಪೊರೇಷನ್ ಸರ್ಕಲ್ ಬಳಿಯ ದೃಶ್ಯಗಳು ಅಲ್ಲಿವರೆಗೂ ಬಂದಿದೆ. ಆಗ್ಲೇ ಪ್ರತಿನಿಧಿ ಹೇಳ್ದಾಗೆ ಒಂದ್ ಕಡೆ ಮಳೆ ಬರ್ತಾ ಇದೆ, ಮತ್ತೆ ಆಸ್ ಯೂಶುವಲ್ ಇದು ಪೀಕರ್ ಆಗಿರೋದ್ರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕೂಡ ದಟ್ಟಣೆ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ತಡವಾಗ್ತಾ ಇದೆ. ಕೋರ್ಟ್ನತ್ತ ಬರ್ತಾ ಇರುವಂತ ವಾಹನವನ್ನ ನೀವು ನೋಡ್ತಾ ಇದ್ದೀರಾ. ಜೊತೆಗೆ ಕೋರ್ಟ್ ಬಳಿಯೂ ಕೂಡ ಭದ್ರತೆಯನ್ನ ನಿಯೋಜಿಸಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಭದ್ರತಾ ಸಿಬ್ಬಂದಿಗಳಿದ್ದಾರೆ. ನೀವು ನೋಡ್ತಾ ಇದ್ದೀರಾ ನೇರ ದೃಶ್ಯಗಳು ಇವೆರಡೂ ಕೂಡ. ಕೋರ್ಟ್ನತ್ತ ಬರ್ತಾ ಇರುವಂತ ಒಂದು ದೃಶ್ಯ, ಜೊತೆಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಬಳಿ ಇರುವಂತ ಭದ್ರತೆಯ ದೃಶ್ಯ. ಇನ್ನೇನು ಕೆಲ ಕೆಲ ಗಂಟೆಗಳಲ್ಲಿ ತಲುಪ್ತಾರೆ. ಜೊತೆಗೆ ಅಲ್ಲಿ ಮುಂದೆ ಏನಾಗುತ್ತೆ ಅನ್ನುವಂತ ಕುತೂಹಲ ಇದೆಯಲ್ಲ, ಅದಕ್ಕೆ ಇವತ್ತು ತೆರೆ ಬೀಳುತ್ತೆ. ಇಲ್ಲಿವರೆಗೂ ಕೂಡ ಪೊಲೀಸ್ ಕಸ್ಟಡಿಯಲ್ಲಿರುವಂತ ಇಷ್ಟೂ ದಿನಗಳವರೆಗೂ ಕೂಡ ಯಾರನ್ನೂ ಬಿಟ್ಟಿಲ್ಲ ಅಧಿಕಾರಿಗಳು. ಸಂಬಂಧಪಟ್ಟಂತ ವೆಹಿಕಲ್ ಆಗಿರ್ಬೋದು, ವ್ಯಕ್ತಿಗಳು, ಸ್ಥಳಗಳು ಎಲ್ಲದಕ್ಕೆ ಸಂಬಂಧಪಟ್ಟಂತೆ ಅವರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇನ್ನೇನು ಕೆಲ ಕ್ಷಣಗಳಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಕೋರ್ಟ್ ಬಳಿ ಇರುವಂತಹ ಭದ್ರತೆ ಜೊತೆಗೆ ಬರ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
ಇನ್ನೇನು ಕೆಲವೇ ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗ್ತಾರೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ರೀಚ್ ಆಗ್ತಾರೆ. ನೀವು ಹೋಗ್ತಾ ಇರುವಂತಹ ದಾರಿಯ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇನ್ನೇನು ಕೆಲ ಕ್ಷಣಗಳಲ್ಲಿ ಅಲ್ಲಿಗೆ ತಲುಪ್ತಾರೆ. ದರ್ಶನ್ ಅಂಡ್ ಗ್ಯಾಂಗ್ ನ ಭವಿಷ್ಯ ಏನಾಗುತ್ತೆ, ಇದುವರೆಗೂ ಕಲೆ ಹಾಕಿರುವಂತಹ ಸಾಕ್ಷ್ಯಗಳು ಏನ್ ಆಗುತ್ತೆ, ಏನ್ ಹೇಳುತ್ತೆ, ಇವೆಲ್ಲವೂ ಕೂಡ ಇವತ್ತು ಗೊತ್ತಾಗುತ್ತೆ. ಇಲ್ಲಿವರೆಗೂ ಕೂಡ ಪ್ರತಿದಿನದ ತನಿಖೆ ಆಗಿರ್ಬೋದು, ಪ್ರತಿ ವ್ಯಕ್ತಿಗಳ ವಿಚಾರಣೆ ಆಗಿರ್ಬೋದು, ಪ್ರತಿ ಸ್ಥಳ ಮಹಜರು, ಇವೆಲ್ಲವೂ ಕೂಡ ಇವತ್ತು ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಜೊತೆಗೆ ಮುಂದೇನಾಗುತ್ತೆ ಅನ್ನುವಂತ ಪ್ರಶ್ನೆಗಳಿಗೆ ಇವತ್ತೇ ಉತ್ತರ ಸಿಗುತ್ತೆ. ಯಾರನ್ನೂ ಕೂಡ ಬಿಟ್ಟಿಲ್ಲ ತನಿಖಾಧಿಕಾರಿಗಳು. ಇಲ್ಲಿಯವರೆಗೂ ಕೂಡ ಪ್ರತಿಯೊಬ್ಬರ ವಿಚಾರಣೆಯನ್ನು ನಡೆಸಿದ್ದಾರೆ.
ಸ್ಟೇ ಆಗಿರುವಂತ ಹೋಟೆಲ್ ಆಗಿರ್ಬೋದು, ಬಂದಿರುವಂತ ಮನೆ ಆಗಿರ್ಬೋದು, ಓಡಾಡಿರುವಂತ ವಾಹನಗಳು, ಕೃತ್ಯಕ್ಕೆ ಬಳಸಿರುವಂತ ವಾಹನಗಳು, ಇನ್ವಾಲ್ವ್ ಆಗಿರುವಂತ ಒಂದು ಆರೋಪಿಯ ಪ್ರತಿ ಕುಟುಂಬ ಎಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿದ್ದಾರೆ. ಎಷ್ಟು ಮಾಹಿತಿಯನ್ನ ಕಲೆ ಹಾಕುವುದಕ್ಕೆ ಸಾಧ್ಯವೋ ಸಿಕ್ಕಿರುವಂತ ಸಮಯದಲ್ಲಿ ಅದನ್ನ ತನಿಖಾಧಿಕಾರಿಗಳು ಮಾಡಿದ್ದಾರೆ. ನಿನ್ನೆ ದಿನ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಬೇಕು ಬೇಡವಾ ಅನ್ನೋದ್ರ ಬಗ್ಗೆ ಒಂದು ಮಹತ್ವದ ಚರ್ಚೆಯನ್ನ ಕೂಡ ನಡೆಸಿದ್ದಾರೆ. ಕಾನೂನಿನಲ್ಲಿ 4 ದಿನದ ಅವಕಾಶ ಇರಬೇಕಾದ್ರೆ ಆ 4 ದಿನದ ಅವಕಾಶವನ್ನ ಮತ್ತೆ ಉಪಯೋಗಿಸಿಕೊಳ್ತಾರಾ ಅಧಿಕಾರಿಗಳು ಅನ್ನೋದಷ್ಟೇ ಪ್ರಶ್ನೆ. 4 ದಿನ ಮತ್ತೆ ಕಸ್ಟಡಿಗೆ ಕೇಳ್ತಾರಾ ಅಲ್ಲ, ತಾವು ಆ ಕಲೆ ಹಾಕಿದಂತ ಸಾಕ್ಷಿಗಳ ಪ್ರಕಾರ, ಮಾಹಿತಿಗಳ ಪ್ರಕಾರ ಮುಂದೇನಾಗಬೇಕು ಶಿಕ್ಷೆ ಅದನ್ನ ಕೊಡಿಸುವಲ್ಲಿ ನಿರತರಾಗ್ತಾರಾ? ಪೊಲೀಸರ ಮುಂದಿನ ಹೆಜ್ಜೆ ಏನು, ಅಧಿಕಾರಿಗಳ ಮುಂದಿನ ಹೆಜ್ಜೆ ಏನು ಅನ್ನೋದು ಇವತ್ತು ಗೊತ್ತಾಗುತ್ತೆ. ಕೋರ್ಟ್ನತ್ತ ದರ್ಶನ್ ಅಂಡ್ ಗ್ಯಾಂಗ್ ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಕೆಲ ಕ್ಷಣಗಳಲ್ಲೇ ರೀಚ್ ಆಗ್ತಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಮುಂದಿನ ಭವಿಷ್ಯ ಏನು ಅನ್ನೋದನ್ನ ಅಲ್ಲಿ ತೋರಿಸ್ತಾರೆ. ನಿಜವಾದ ಆಕ್ಷನ್ ಕಟ್ ಇವತ್ತಾಗುತ್ತೆ. ನೋಡ್ತಾ ಇದ್ದೀರಾ ಕೋರ್ಟ್ನತ್ತ ಹೋಗ್ತಾ ಇರುವಂತ ದರ್ಶನ್ ಅಂಡ್ ಗ್ಯಾಂಗ್ ನ ದೃಶ್ಯಗಳು. ಇಲ್ಲಿ ಇನ್ನೂ ದೊಡ್ಡ ತಲೆನೋವು ಅಧಿಕಾರಿಗಳಿಗೆ ಅಂತ ಹೇಳಿದ್ರೆ ಭದ್ರತೆ. ಯಾವ ಸಮಸ್ಯೆನೂ ಆಗ್ಬಾರ್ದು, ಆರೋಪಿಗಳಿಗೆ ಯಾವ ಸಮಸ್ಯೆ ಆಗ್ಬಾರ್ದು, ದಿನನಿತ್ಯ ಸಂಚರಿಸುವಂತ ಜನರಿಗೂ ಯಾವ ಸಮಸ್ಯೆಗಳಾಗಬಾರ್ದು. ಟ್ರಾಫಿಕ್ ನ ನಡುವೆ ಬೆಂಗಳೂರಿನ ಟ್ರಾಫಿಕ್ ಹೇಗಿರುತ್ತೆ ನಿಮ್ಗೆ ಗೊತ್ತೇ ಇದೆ. ಅದು ಕೂಡ ಈ ಸಮಯದಲ್ಲಿ ಅಂತ ಹೈ ಪ್ರೊಫೈಲ್ ಕೇಸ್ನ ಆರೋಪಿಗಳನ್ನ ಕರ್ಕೊಂಡು ಹೋಗೋದು ಸುಲಭದ ಕೆಲಸ ಅಲ್ವೇ ಅಲ್ಲ. ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ ಪೊಲೀಸರು. ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಸಂಖ್ಯೆಯಲ್ಲಿ ಭದ್ರತಾ ಸಿಬ್ಬಂದಿಗಳಿದ್ದಾರೆ. ಕರ್ಕೊಂಡು ಹೋಗುವಂತ ಸಂದರ್ಭ ಆಗಿರ್ಬೋದು ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂಭಾಗ ಅವಾಗ್ಲೇ ನಾವು ನೇರ ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ ಭದ್ರತಾ ಸಿಬ್ಬಂದಿಗಳ ನಿಯೋಜನೆ ಆಗಿದೆ ಅಂತ. ಹೈ ಪ್ರೊಫೈಲ್ ಕೇಸ್ ಅಂತ ಹೇಳಿದಾಗ ಪೊಲೀಸರಿಗೆ ಜವಾಬ್ದಾರಿಗಳು 1% ಹೆಚ್ಚಾಗಿ ಇರುತ್ತೆ ಬೇರೆ ಕೇಸ್ಗಳಿಗೆ ಕಂಪೇರ್ ಮಾಡಿದಾಗ. ಸೊ ಇಲ್ಲಿ ಅದನ್ನೆಲ್ಲವನ್ನು ಕೂಡ ಸಮರ್ಥವಾಗಿ ನಿಭಾಯಿಸಬೇಕಾಗುತ್ತೆ. ಹಾಗಾಗಿ ಒಂದು ಕಡೆಯಲ್ಲಿ ವಿಚಾರಣೆ ಆಗ್ಬೇಕು, ತನಿಖೆ ಆಗ್ಬೇಕು, ಬೇಕಿರುವಂತ ಮಾಹಿತಿಯನ್ನ ಕಲೆ ಹಾಕ್ಬೇಕು. ಮತ್ತೊಂದು ಕಡೆಯಲ್ಲಿ ಸಾರ್ವಜನಿಕರಿಗೆ ಯಾವ ಸಮಸ್ಯೆ ಆಗ್ಬಾರ್ದು, ಆರೋಪಿಗಳಿಗೆ ಯಾವ ಸಮಸ್ಯೆ ಆಗ್ಬಾರ್ದು, ಇವೆಲ್ಲಾ ನಿಟ್ಟಿನಲ್ಲಿ ತಯಾರಿಯನ್ನ ಮಾಡ್ಕೊಂಡಿರುವಂತ ಅಧಿಕಾರಿಗಳು ಇದೀಗ ಇನ್ನೇನು ಕೆಲ ಕ್ಷಣಗಳಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ತಾ ಇದ್ದಾರೆ. ನೇರ ದೃಶ್ಯಾವಳಿಗಳನ್ನ 1 ಗಂಟೆಯಿಂದಲೂ ಕೂಡ ನಾವು ತೋರಿಸ್ತಾ ಇದ್ದೀವಿ, ಎಲ್ಲೆಲ್ಲಿ ಯಾವ ರೀತಿಯಾಗಿ ಸಾಗಿ ಬರ್ತಾ ಇದೆ ಅಂತ. ಬೆಂಗಳೂರಿನ ಟ್ರಾಫಿಕ್ ನಡುವೆಯೂ ಕೂಡ ಸಮರ್ಥವಾಗಿ ಆರೋಪಿಗಳನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸೋ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಎಕ್ಸ್ಕ್ಲೂಸಿವ್ ದೃಶ್ಯವನ್ನ TV9 ನಲ್ಲಿ ನೋಡ್ತಾ ಇದ್ದೀರಾ. ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸೋದಕ್ಕಿರೋದು ಇನ್ನೇನು ಕೆಲ ಕ್ಷಣಗಳು ಮಾತ್ರ. ಸೋಷಿಯಲ್ ಮೀಡಿಯಾದಲ್ಲಾಗಿರುವಂತಹ ಚರ್ಚೆಗಳಾಗಿರ್ಬೋದು, ಏನೇನೋ ವಿಚಾರಗಳು, ಇವೆಲ್ಲದಕ್ಕೂ ಕೂಡ ತೆರೆ ಬೀಳುತ್ತೆ ಇನ್ನೇನು ಕೆಲ ಕ್ಷಣಗಳಲ್ಲಿ. ಬರುವಂತ ಆದೇಶ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ನಿಲ್ಲಿಸಿದ ನಂತರದಲ್ಲಿ ಬರುವಂತ ಆದೇಶ ಎಲ್ಲಾ ಚರ್ಚೆಗಳಿಗೂ ಕೂಡ ಒಂದು ಫುಲ್ ಸ್ಟಾಪ್ ಕೊಡುತ್ತೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಕೋರ್ಟ್ ಆವರಣದಿಂದ ಫೋನ್ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಮಾಲ್ತೇಶ್ ಜಗ್ಗಿನ್, ಅಲ್ಲಿಯ ಭದ್ರತೆ ಜೊತೆಗೆ ಇನ್ನೇನು ಎಷ್ಟು ಸಮಯ ಹಿಡಿಬಹುದು ಬಂದು ತಲುಪೋದಕ್ಕೆ ಅನ್ನೋದಾಗಿ ಏನ್ ಗೊತ್ತಾಗ್ತಾ ಇದೆ ಈ ಕ್ಷಣಕ್ಕೆ?
ಚೈತ್ರ, ಏನಂತಂದ್ರೆ ಸಹಜವಾಗಿ ದರ್ಶನ್ ಮತ್ತು ಅವರ ಗ್ಯಾಂಗ್ ಕರೆತರುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರದು ಅನ್ನೋ ನಿಟ್ಟಿನಲ್ಲಿ ಕೋರ್ಟ್ನ ಎರಡು ಗೇಟ್ಗಳ ಬಗ್ಗೆ ಏನಂತಂದ್ರೆ ಸಂಪೂರ್ಣವಾಗಿ ಪೊಲೀಸ್ ದಿಗ್ಭದ್ರತೆಯನ್ನು ಮಾಡಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಈಗ ಅವ್ರನ್ನ ಇನ್ನೇನು ಕೋರ್ಟ್ ಆವರಣದಲ್ಲಿ ಈಗಾಗಲೇ ಏನಂತಂದ್ರೆ ದರ್ಶನ್ ಅಂಡ್ ಗ್ಯಾಂಗ್ ಬಂದಿರ್ತಕ್ಕಂಥದ್ದು. ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಸೊ ಹೀಗಾಗಿ ಸಹಜವಾಗಿ ಏನಂತಂದ್ರೆ ಈಗ ಸದ್ಯಕ್ಕೆ ಇರುವಂತಹ ಕುತೂಹಲ ಏನಂತಂದ್ರೆ ಮತ್ತೆ ಅವರನ್ನ ಪೊಲೀಸ್ ಕಸ್ಟಡಿಗೆ ಕೇಳುವಂತಹ ಪ್ರಯತ್ನಗಳಾಗುತ್ತಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಕೆಲಸ ಆಗುತ್ತಾ ಅನ್ನುವಂತಹ ಕುತೂಹಲ ಇರತಕ್ಕಂಥದ್ದು. ಇನ್ನೇನು ಈಗಾಗಲೇ ಕೋರ್ಟ್ ಆವರಣದಲ್ಲಿರ್ತಕ್ಕಂತಹ ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಅದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹಾಜರುಪಡಿಸ್ತಾ ಇರತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಇನ್ನೇನು ಕೆಲ ಕ್ಷಣಗಳಲ್ಲಿ ದರ್ಶನ್ ಅವರಿಗೆ ನ್ಯಾಯಾಂಗ ಬಂಧನನ ದರ್ಶನ್ ಹಾಗೆ ಗ್ಯಾಂಗ್ ಅಥವಾ ಇನ್ನೂ ಮತ್ತೆ 2-3 ದಿನಗಳ ಕಾಲ ಅಥವಾ 4 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳಿದೆಯಾ ಅನ್ನುವಂತಹ ಕುತೂಹಲ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು ಚೈತ್ರ.
ಸಮಯ ಕನ್ಫರ್ಮ್ ಮಾಡಬಹುದಾ ಮಾಲ್ತೇಶ್ ಜಗಿನ್?
ಈಗಾಗಲೇ ಏನಂತಂದ್ರೆ ಕೋರ್ಟ್ ಆವರಣದಲ್ಲಿಯೇ ದರ್ಶನ್ ಗ್ಯಾಂಗ್ ಇರ್ತಕ್ಕಂಥದ್ದು. ಸೊ ಇನ್ನೇನು ಬಹುತೇಕ ಒಂದು 3ರಿಂದ 4 ನಿಮಿಷಗಳ ಒಳಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು ಚೈತ್ರ.
ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದಿನ ಭದ್ರತೆಗಳು ಯಾವ ರೀತಿಯಾಗಿದೆ?
ಖಂಡಿತ ಚೈತ್ರ, ಏನಂತಂದ್ರೆ ಈಗಾಗಲೇ ಒಂದು ಹೈ ಪ್ರೊಫೈಲ್ ಕೇಸ್ ಆಗಿರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಸಹಜವಾಗಿ ದರ್ಶನ್ ಅವ್ರಿಗೂ ಕೂಡ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳಿರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಈಗಾಗಲೇ ಏನಂತಂದ್ರೆ ಅನ್ನಪೂರ್ಣೇಶ್ವರ ಸ್ಟೇಷನ್ ಇಂದ ಕೂಡ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸಂಪೂರ್ಣವಾಗಿ ಅವ್ರನ್ನ ಕೋರ್ಟ್ನ ಆವರಣಕ್ಕೆ ಕರೆತಂದಿರತಕ್ಕಂಥದ್ರ ಬೆನ್ನಲ್ಲೇ ಇಲ್ಲೂ ಕೂಡ ಅಂದ್ರೆ ಕೋರ್ಟ್ನ ಯಾವ್ಯಾವ ಗೇಟ್ಗಳಿದೆಯೋ ಆ ಎಲ್ಲಾ ಭಾಗಗಳಲ್ಲಿ ಜೊತೆಗೆ ಸಂಪೂರ್ಣವಾಗಿ ಕೋರ್ಟ್ನ ಸುತ್ತಮುತ್ತ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಮಾಡಿರ್ತಕ್ಕಂಥದ್ದು, ಸಾಕಷ್ಟು ಸಂಖ್ಯೆಯ ಪೊಲೀಸರ ನಿಯೋಜನೆ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಅಂತಂದ್ರೆ ಕೋರ್ಟ್ನ ಎರಡು ಗೇಟ್ಗಳ ಬಗ್ಗೆ ಬಳಿ ಕೂಡ ಅವರು ಹೋಗುವಂತ ಸಂದರ್ಭದಲ್ಲಿ ಆಗಿರ್ಬೋದು ಮತ್ತೆ ಬರುವಂತ ಸಂದರ್ಭದಲ್ಲಿ ಆಗಿರ್ಬೋದು ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಬಿಗಿ ಭದ್ರತೆ ಮಾಡಿರ್ತಕ್ಕಂಥದ್ದು. ಈಗ ಇನ್ನೇನು ನ್ಯಾಯಾಧೀಶರ ಮುಂದೆ ದರ್ಶನ್ ಗ್ಯಾಂಗ್ ಹಾಜರಾಗ್ತದೆ ಅಂತಾನೆ ಹೇಳ್ಬೋದು ಚೈತ್ರ ಸದ್ಯಕ್ಕೆ.
Yes, thank you Maltesh Jagin ಡೀಟೇಲ್ಸ್ಗಾಗಿ. ಇದುವರೆಗೆ ಆಗಿರುವಂತಹ ಸೋಷಿಯಲ್ ಮೀಡಿಯಾ ಚರ್ಚೆಗಳಾಗಿರ್ಬೋದು ಅಥವಾ ಯಾರದೋ ಒಂದು ವೈಯಕ್ತಿಕ ಅಭಿಪ್ರಾಯಗಳಾಗಿರ್ಬೋದು, ಇದು ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಬರೋದೆಲ್ಲವೂ ಕೂಡ ಇದುವರೆಗೆ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತ ಸಮಯದಷ್ಟು ಏನೇನ್ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅವಷ್ಟೇ ಎಲ್ಲವೂ ಕೂಡ ಕ್ಯಾಲ್ಕುಲೇಷನ್ಗೆ ಬರುವಂತದ್ದು. ಅದರ ಪ್ರಕಾರವಾಗಿ ಇವತ್ತು ಮುಂದಿನ ನಿರ್ಧಾರ ಏನಾಗಿರುತ್ತೆ, ಭವಿಷ್ಯ ಏನಾಗಿರುತ್ತೆ, ದರ್ಶನ್ ಅಂಡ್ ಗ್ಯಾಂಗ್ನ ಮುಂದಿನ ಭವಿಷ್ಯ ನಿರ್ಧಾರ ಆಗೋದಕ್ಕೆ ಇನ್ನೇನು ಕೆಲ ಕ್ಷಣಗಳು ಮಾತ್ರನೇ ಬಾಕಿ ಇದೆ. ಕಸ್ಟಡಿಯ ಅವಧಿ 5 ಗಂಟೆ ಅಷ್ಟೊತ್ತಿಗೆ ಮುಗಿದು ಹೋಗುತ್ತೆ. ಅದರ ಒಳಗಾಗಿ ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಇದಾಗ್ಲೇ ಕರ್ಕೊಂಡು ಬಂದಿದ್ದಾರೆ, ಆವರಣದಲ್ಲೇ ಇದ್ದಾರೆ ಅನ್ನುವಂಥ ಸುದ್ದಿ. ಇನ್ನೇನು ಕೆಲ ಕ್ಷಣಗಳಲ್ಲಿ ಒಂದ್ 3-4 ನಿಮಿಷಗಳಷ್ಟೇ ಬಾಕಿ ಇದೆ. ಅವ್ರನ್ನ ಕೋರ್ಟ್ ಮುಂದೆ, ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ತಾರೆ. ಇಲ್ಲಿಯವರೆಗೆ ಆಗಿರುವಂತ ವಿಚಾರಣೆ ಆಗಿರ್ಬೋದು ಅಥವಾ ಕಲೆ ಹಾಕಿರುವಂತ ಸಾಕ್ಷಿಗಳಾಗಿರ್ಬೋದು.
ಅವೆಲ್ಲವೂ ಕೂಡ ಇವತ್ತು ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಒಂದಷ್ಟು ಜನ ಆರೋಪಿಗಳ ಕುಟುಂಬಸ್ಥರನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ನಿನ್ನೆ ದಿನ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿರ್ತಾರೆ. ಅವರಿಂದನೂ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರ್ತಾರೆ. ಕೊನೆಯದಾಗಿ ಆ ಕೊಲೆ ನಡೆದ ನಂತರದಲ್ಲಿ ಅವರು ಶೂಟಿಂಗ್ ಅಟೆಂಡ್ ಆಗ್ತಾರೆ. ಅದಕ್ಕೂ ಮುಂಚಿತವಾಗಿ ತಮ್ಮ ನಿವಾಸಕ್ಕೆ ಬಂದಿದ್ರು, ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ ಬಂದಿದ್ರು. ಅಲ್ಲಿ ನಡೆದಿದ್ದಂತ ಪೂಜೆಯಲ್ಲಿ ಕೂಡ ಅವರು ಭಾಗಿಯಾಗಿದ್ರು ಅನ್ನುವಂತ ವಿಚಾರಗಳಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಜೊತೆಗೆ ಅವರು ಕೊನೆಯದಾಗಿ ಧರಿಸಿದ್ದಂತ ಬಟ್ಟೆಗಳಾಗಿರ್ಬೋದು, ಅದ್ರ ಜೊತೆಗೆ FSL ತಂಡಕ್ಕೆ ಕಳಿಸಿರುವಂತಹ ಹೇರ್ ಫಾಲಿಕಲ್ ಟೆಸ್ಟ್ ಇಂದ ಬಂದಿರುವಂತಹ ರಿಸಲ್ಟ್, ಇವೆಲ್ಲವೂ ಕೂಡ ಇವತ್ತು ಇಂಪ್ಯಾಕ್ಟ್ ಆಗುತ್ತೆ. ಈ ಬಲವಾದ ಸಾಕ್ಷಿಗಳು ಏನ್ ನಿರ್ಧಾರ ಮಾಡುತ್ತೆ, ಯಾವ ಶಿಕ್ಷೆಯನ್ನ ಕೊಡುತ್ತೆ, ಅಥವಾ ಕಾನೂನಿನ ಪ್ರಕಾರವಾಗಿ ಇನ್ನೂ 4 ದಿನ ಅವಕಾಶ ಇದೆಯಲ್ಲ ಕಸ್ಟಡಿಗೆ ಕೇಳುವಂಥದ್ದು, ಅದನ್ನ ಪೊಲೀಸರು ಉಪಯೋಗಿಸಿಕೊಳ್ತಾರಾ, ಅದು ಕೂಡ ಇಲ್ಲಿ ಪ್ರಶ್ನೆಯಾಗಿ ಕಾಡ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಇನ್ನೇನು ಕೆಲ ಕ್ಷಣ, ಒಂದೆರಡು ನಿಮಿಷಗಳಲ್ಲೇ ತಲುಪ್ಬಿಡ್ತಾರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನ ಆವರಣದಲ್ಲಿರುವಂತ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಇನ್ನೇನು ಕೆಲವೇ ಕೆಲವೇ ಕ್ಷಣಗಳಲ್ಲಿ ಭವಿಷ್ಯ ನಿರ್ಧಾರ ಆಗುತ್ತೆ.
ಕೋರ್ಟ್ನ ಆವರಣದಲ್ಲಿರುವಂತಹ ದೃಶ್ಯಗಳು, ಕಂಡು ಬರ್ತಾ ಇರುವಂತಹ ದೃಶ್ಯಗಳು. ಈಗಷ್ಟೇ ದರ್ಶನ್ ಮತ್ತು ಗ್ಯಾಂಗ್, ದರ್ಶನ್ ಮತ್ತು ಸಹಚರರನ್ನ ಈಗಷ್ಟೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ಇವತ್ತು 5 ಗಂಟೆವರೆಗೂ ಕೂಡ ಕಾಲಾವಕಾಶ ಇದೆ. 5 ಗಂಟೆ ಒಳಗಾಗಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿತ್ತು 13 ಜನರನ್ನ, ದರ್ಶನ್ ಸೇರಿದಂತೆ. ಈಗ ಆ 13 ಜನರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಪೊಲೀಸರು ಕೂಡ ಕರ್ಕೊಂಡು ಬಂದಿದ್ದಾರೆ. ಇವತ್ತು ಗೊತ್ತಾಗತ್ತೆ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗತ್ತಾ ಅಥವಾ ಪೊಲೀಸರು ಇನ್ನಷ್ಟು ದಿನ ನಮಗೆ ಕಸ್ಟಡಿಗೆ ಬೇಕು ಅಂತ ಹೇಳಿ ಕೇಳ್ತಾರಾ ಅಂತ ಹೇಳಿ. ನಮಗೆ ಸಿಗ್ತಾ ಇರುವಂತಹ ಇನ್ಸೈಟ್ಸ್ ಪ್ರಕಾರ ದರ್ಶನನ ಇನ್ನಷ್ಟು ದಿನ ಪೊಲೀಸರು ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇವೆ. ನಮಗೆ ಸಿಕ್ಕಿರುವಂತಹ ಒಂದು ಇನ್ಸೈಟ್ಸ್ ಪ್ರಕಾರ ನಿಮಗೆ ಹೇಳೋದಾದ್ರೆ ದರ್ಶನ್ ವಿಚಾರಣೆ ಇನ್ನೂ ಕೂಡ ಇದೆ. ದರ್ಶನ್ನ ಇನ್ನೂ ಕೂಡ ಕೆಲವೊಂದಷ್ಟು ಕಡೆ ಕರ್ಕೊಂಡು ಹೋಗಬೇಕಾಗಿದೆ, ಸ್ಥಳ ಮಹಜರು ಮಾಡಬೇಕಾಗಿದೆ, ಅವರಿಂದ ಕೆಲವೊಂದಷ್ಟು ವಸ್ತುಗಳನ್ನ ಇನ್ನೂ ಕೂಡ ರಿಕವರ್ ಮಾಡ್ಕೋಬೇಕಾಗಿದೆ. ಅದ್ರ ಜೊತೆಗೆ ಕಸ್ಟಡಿಯಲ್ಲಿ ಇದ್ದಷ್ಟು ದಿನ ನಮ್ಮ ವಿಚಾರಣೆಗೆ, ನಮ್ಮ ಪ್ರಶ್ನೆಗಳಿಗೆ ಇನ್ನೂ ಸಮಂಜಸವಾದಂತಹ ಒಂದು ಉತ್ತರ ದರ್ಶನಿಂದ ಬಂದಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ವಿಚಾರಗಳಿರೋದ್ರಿಂದಾಗಿ ಬಹುಶಃ ಪೊಲೀಸರು ಮತ್ತಷ್ಟು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳಿವೆ. ಅಥವಾ ವಿಚಾರಣೆ ಮುಗ್ದಿದ್ರೆ, ಎಲ್ಲ ಮಹಜರು ಪ್ರಕ್ರಿಯೆಯು ಕೂಡ ಮುಗ್ದಿದ್ರೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಸಾಧ್ಯತೆಗಳು ಕೂಡ ಇವೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗೊತ್ತಾಗತ್ತೆ ದರ್ಶನ್ಗೆ ಜೈಲಾಗತ್ತಾ ಅಥವಾ ಪೊಲೀಸ್ ಕಸ್ಟಡಿಯಲ್ಲೇ ದಿನಗಳನ್ನ ಕಳಿಬೇಕಾಗತ್ತಾ ಇನ್ನಷ್ಟು ದಿನಗಳು ಅಂತೇಳಿ. ಈಗಷ್ಟೇ ದರ್ಶನ್ ಮತ್ತು ಗ್ಯಾಂಗ್ ಅವರ ಸಹಚರನ್ನೆಲ್ಲರನ್ನೂ ಕೂಡ ಕರ್ಕೊಂಡು ಬಂದಿರುವಂತಹ ಪೊಲೀಸ್ ವಾಹನ ನೋಡ್ತಾ ಇದ್ದೀರಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ತಲುಪಿರುವಂತಹ ಪೊಲೀಸ್ ವಾಹನ ಈಗಾಗಲೇ ಒಳಗಡೆ ಹೋಗಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ಇವರೆಲ್ಲರನ್ನೂ ಕೂಡ. ಸೊ ಆಗ ಪೊಲೀಸರು ಏನ್ ರೀಸನ್ಸ್ ಕೊಡ್ತಾರೆ ಮತ್ತಷ್ಟು ದಿನಗಳ ಕಾಲ ಕಾಲಾವಕಾಶ ಅಂದ್ರೆ ಕಸ್ಟಡಿಗೆ ಕೇಳೋದಕ್ಕೆ ಅನ್ನುವಂಥದ್ದು ಕುತೂಹಲಕರ. ಯಾಕಂತ ಹೇಳಿದ್ರೆ ಇನ್ನಷ್ಟು ದಿನ ನಮಗೆ ಬೇಕು ವಿಚಾರಣೆಗೆ ಅನ್ನುವಂಥದ್ದಾದ್ರೆ ಈಗಾಗಲೇ 2 ಬಾರಿ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಮೊದಲ ಬಾರಿ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟರು, ಅದಾದ ನಂತರ ಒಂದು ದಿನ ಮುಂಚೆನೆ ಅವರನ್ನ ಪ್ರೊಡ್ಯೂಸ್ ಮಾಡಿದ್ರು, ಮತ್ತೆ 5 ದಿನಗಳ ಕಾಲ ಕಸ್ಟಡಿಗೆ ನೀಡಿದ್ರು. ಸೊ ಹಾಗಾಗಿ ಇನ್ನಷ್ಟು ದಿನಗಳ ಕಾಲ ನಮಗೆ ಕಸ್ಟಡಿಗೆ ಬೇಕು ಅನ್ನುವಂಥದ್ದಾದ್ರೆ ಈಗಾಗಲೇ 10-11 ದಿನಗಳನ್ನ ಪೊಲೀಸ್ ಕಸ್ಟಡಿಯಲ್ಲಿ ನೀವು ತಗೊಂಡಿದ್ದೀರಿ, ಈಗಾಗಲೇ ವಿಚಾರಣೆಯನ್ನ ಮಾಡಿದಿರಿ, ಈಗ ಯಾಕೆ ಮತ್ತಷ್ಟು ದಿನಗಳ ಕಾಲ ಯಾಕೆ ನಿಮಗೆ ಪೊಲೀಸ್ ಕಸ್ಟಡಿಗೆ ಬೇಕು ಅನ್ನುವಂಥ ಒಂದು ಸಹಜವಾದಂತಹ ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ಪೊಲೀಸರು ಇದಕ್ಕೆ ಯಾವ ಅಂಶಗಳ